ಪರದಾಡಿಲ್ಲ ಸರಿನಾ? ಅದೇನು ಪರದಾಡಿಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ದೀರಾ, ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ ಸರಿನಾ? ಒಂದು ನಿಮಿಷ ಒಂದು ನಿಮಿಷ ಮನೆ ಹತ್ರ ಹೋಗಿದ್ದೀರಾ ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ ಸರ್. ಒಂದು ನಿಮಿಷ. ಶ್ಯೂರಿಟಿ ಏನು ಪ್ರಾಬ್ಲಮ್ ಅಂದರೆ ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರಿನಾ?
ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು
ಸರ್? ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಏನಾಯ್ತು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟ್
ಸರ್? ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ. ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ
ಕೊಲೆ ನಡೆದಿದ್ದಿನ ನಿಮಗೆ ಅಪ್ರೋಚ್ ಮಾಡಿದ್ದ
ಸರ್? ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅಲ್ಲ, ನಿಮಗೆ ದರ್ಶನ್
ನೀವು ಗೊತ್ತಿದ್ದೇ ಹೋದ್ರ ಅಥವಾ ನಿಮ್ಮನ್ನ ನಿಮ್ಮನ್ನ ಶಿಕ್ಷಕ
ಏನೇನಾಯ್ತು ಅದನ್ನ? ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಮ್ಗೆ.
ಅಲ್ಲ
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ ಹೆಂಗ್ ಬಂದ್ರಿ?
ನಿಮ್ಮನ್ನ ಶಿಕ್ಷ ಶಿಕ್ಷಕ ಪ್ರಯತ್ನ ಏನಾದ್ರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ ಬ್ರದರ್ ನಿಮ್ಮನ್ನ ನಿಮ್ಮನ್ನ ಸಿಕ್ಕ ಶಿಕ್ಷಾಕ್ಸ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೆ ಗೊತ್ತಿದ್ದೇನೆ ಮಾಡೋದ್ರ ಅಂತ?
ನಾವು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಎಷ್ಟು ದುಡ್ಡು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್.
ಅಲ್ಲ, ಈಗ ನಿಮಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, ಐದು ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿ ಬಂದಿ ಸುಳ್ಳ ನಿಜಾನ?
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದೆ ಸಾಕು ಸರ್ ನಮ್ಮನ್ನ, ಇನ್ನೂ ತೋರಿಸ್ಬೇಡಿ, ಮೂರ್ ತಿಂಗಳೇ ಸಾಕು, ಮುಂದೋಗಿದ್ದೀವಿ.
ಅಲ್ಲಲ್ಲ, ಈಗ ನಿಮ್ಗೆ- ನಿಮ್ಗೆ- ಈಗ ನಿಮ್ದೇನು ತಪ್ಪು
ಏನು ಗೊತ್ತಿಲ್ಲ. ಅಂತ ಏನಿಲ್ಲ ಸರ್.
ಹೇಳ್ಬೇಕು ಅಂತ ಏನಲ್ಲ.
ಹಾ, ಮತ್ತೆ
ಈಗ ನಿಮ್ದೇನು ತಪ್ಪಿಲ್ಲ ಅಂದ್ರೆ ಹೋಗಿ ಯಾಕೆ surrender ಆದ್ರಿ?
ಏನಕ್ಕೆ ಸರೆಂಡರ್ ಆದ್ರಿ?
ಜನ ದೇಶದವರ ನೋಡ್ತಿದಾರೆ ಹೇಳ್ತಾ ಗೊತ್ತಾಯ್ತಾ? ಏನಾಯ್ತು ಅನ್ನೋದು
ರಿಯಾಲಿಟಿ ಏನಾಯ್ತು?
ನೀವು ಯಾಕೆ surrender ಆದ್ರಿ? ಏನು ತಪ್ಪು ಮಾಡಿದೆ?
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ರಿಯಾಲಿಟಿ.
ಅದು ಹೇಳಿ,
ಜನಕ್ಕೆ ಗೊತ್ತಾಗಬೇಕಲ್ಲ ಸ್ಟೇಟ್ಮೆಂಟ್, ನಮಗೆ ಗೊತ್ತಿಲ್ಲ, ನೀವ್ ಹೇಳಿ.
ಎಲ್ಲರಿಗೂ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು
ಈ ಕಡೆ ಬಾ.
ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಇನ್ನೇನು ಇಲ್ಲ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಅವ್ರ ಕಡೆಯಿಂದ ಸಹಾಯ ಆಗಿಲ್ವಾ?
ಏನ್ರಿ ಮೀಡಿಯಾ, ದರ್ಶನ್ ಅವರು ಏನ್ರಿ ಮೀಡಿಯಾ ಅಂತೇಳಿ ನಿಮಗೆ ಛೀಮಾರಿ ಹಾಕಿದ್ರು, ಅವರನ್ನ ದೂರ ಇಟ್ರಿ, ಅದಾದ ಮೇಲೆ ಬೆನ್ನತ್ತದ್ರಿ, ಅವ್ರ ಮೇಲೆ ಕೇಸ್ ಕೇಸ್ ಆಗ್ತಾ ಇದ್ದಂಗೆ ಇವರೇ ಕೊಲೆ ಮಾಡಿದ್ದಾರೆ, ಇವರೇ ಕಿಲ್ಲರ್ ಸ್ಟಾರು ಅಂತೇಳಿ ನಿನ್ನೆ ಎಲ್ಲವೂ ಮಾತಾಡಿದ್ರಿ. ನಿನ್ನೆ ಅವರಿಗೆ ಏನೋ ಜಾಮೀನಿನ ಅರ್ಜಿ ಕೋರ್ಟ್ಗೆ ಬಂತು, ವಾದ ನಡೀತಾ ಇದೆ, ಇವತ್ತೇನಾಗುತ್ತೋ ನೋಡಬೇಕು. ಅದರ ಮಧ್ಯೆ ತುಮಕೂರಿನಿಂದ ಮೂರು ಜನ ರಿಲೀಸ್ ಆಗ್ತಾರೆ.
ತುಮಕೂರಿನಿಂದ ಮೂರು ಜನ ರಿಲೀಸ್ ಆಗ್ತಾರೆ. ಈ ಲೋಗೋಗಳನ್ನ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಅವರಿಂದ ಓಡ್ತೀರಿ ಓಡ್ತೀರಿ ಓಡ್ತೀರಿ. ಆ ರಿಲೀಸ್ ಆಗದೆ ಆಗಿರುವಂಥವ್ರು ನಿಮ್ಮನ್ನೇ ಪ್ರಶ್ನೆ ಕೇಳ್ತಾರೆ, ನಿಮ್ಗೇನ್ ಬೇರೆ ಕೆಲಸ ಇಲ್ವೇನ್ರಿ? ಮೂರು ತಿಂಗಳು ತೋರ್ಸ್ ವರ್ಷದ ಸಾಕ್ ಸಾಕಾಗಲ್ವೇನ್ರಿ? ಸಾಕು ಬಿಡ್ರಿ ಹೋಗ್ರಿ ಅಂತೇಳಿ ಛೀಮಾರಿ ಹಾಕ್ತಾರೆ. ನಿಮ್ಗೆ ಅವ್ರು ಛೀಮಾರಿ ಹಾಕಿದ್ರು ಬಿಡ್ದಂಗೆ ಆ ಲೋಗೋ ಹಿಡ್ಕೊಂಡು ಅವ್ರ ಹಿಂದೆ ಓಡ್ತೀರಾ ನೀವು ಅಂತಂದ್ರೆ ನೀವು ಯಾವ ಸ್ಥಿತಿಗೆ ಬಂದಿದ್ದೀರಿ ಯೋಚನೆ ಮಾಡಿ. ನಿಮ್ಮ ಪರಿಸ್ಥಿತಿ ಯಾವ ರೀತಿ ಬಂದಿದ್ದೀರಿ ನೀವು ಸ್ಯಾಟಲೈಟ್ ಚಾನಲ್ಗಳು. ಒಬ್ಬ ಒಬ್ಬ ಹೇಳ್ತಾರೆ ಅದರಲ್ಲಿ, ನಮ್ಮ ಅಕ್ಕನ ಹತ್ರ ಹೋಗಿ ನೀವೇನೇನು ಹೇಳ್ಕೊಟ್ಟು ಏನೇನು ಹೇಳ್ಸಿದ್ರಿ ಗೊತ್ತಿಲ್ವಾ ನನಗೆ ಅಂತ ಹೇಳ್ತಾರೆ. ಮತ್ತೊಬ್ಬ ಹೇಳ್ತಾರೆ, ಎಲ್ಲ ಹೇಳಿದ್ದೀವಲ್ರಿ, ನೀವೇನ್ರಿ ಸೃಷ್ಟಿ ಮಾಡ್ತೀರಿ ಅದ್ರಲ್ಲಿ ಅಂತ ಹೇಳ್ತಾರೆ. ಹೇಳಿಕೆನಲ್ಲಿ ಹೇಳಿದೀವಲ್ಲ, ಪೊಲೀಸರು ಕೊಟ್ಟಿದ್ದೀವಲ್ಲ, ಹೇಳಿಕೆ ಕೊಟ್ಟಿದ್ದೀವಲ್ಲ, ಮತ್ತೇನ್ರಿ ಅಂತೇಳಿ. ದರ್ಶನ್ ಬಗ್ಗೆ ತಿರ್ಗಾ ಮುರ್ಗಾ ಅವ್ರ್ಯಾಕೆ ಬಂದಿಲ್ಲ, ಅವ್ರೇನ್ ಮಾಡಿಲ್ಲ ಅಂತೇಳಿ ಸ್ಟೋರಿ ಸೃಷ್ಟಿ ಮಾಡೋದಕ್ಕೆ ಇವರು ಹೋಗ್ತಾರೆ. ಇವರು ಮಾಡಿರುವಂತಹ ಸ್ಟೋರಿಗಳನ್ನ, ಇವರು ಮಾಡಿರುವಂತಹ ಕೆಲಸಗಳನ್ನ ನಿನ್ನೆ ಕೋರ್ಟ್ನಲ್ಲಿ ಮೀಡಿಯಾ ಟ್ರಯಲ್ ಆಗಿದೆ ಅಂತ ಹೇಳ್ಬಿಟ್ಟು ಸಿ ವಿ ನಾಗೇಶ್ ಅವರು ಜಡ್ಜ್ ಮುಂದೆ ಹೇಳ್ತಾರೆ. ಜೈಲಿನಿಂದ ಬಿಡುಗಡೆ ಆದಂತ ಮೂರು ಜನ ಏನು ಆರೋಪಿಗಳೇನಿದ್ದಾರೆ, ಆರೋಪಿಗಳನ್ನ ಬೆನ್ನತ್ತಿದ್ದನ್ನ ನೋಡಿದ್ರೆ ನಿಜಕ್ಕೂ ಇಂತಹ ಹೀನಾಯ ಸ್ಥಿತಿಗೆ ನಮ್ಮ ಮಾಧ್ಯಮಗಳು ಬಂದ್ಬಿಟ್ಟಿದ್ಯಾ? ಅವರಿಗೆ ಸ್ಟೋರಿ ಬೇಕು. ಆ ಜೈಲಿನಲ್ಲಿ ಇದ್ದಂಥವ್ರು ಎಲ್ಲರೂ ಟಿವಿ ನೋಡಿದ್ದಾರೆ, ಅವರ ವರ್ತನೆಗಳನ್ನ ನೋಡಿದ್ದಾರೆ, ಹೊರಗಡೆ ಬಂದು ಅಸಹ್ಯ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನಾದರೂ ಅನ್ಯಾಯ ಆಗಿದ್ರೆ, ಆ ಮೂರು ಜನಕ್ಕೆ ಅನ್ಯಾಯ ಆಗಿದ್ರೆ, ಮೂರು ಜನಕ್ಕೆ ಏನಾದರೂ ನೋವಾಗಿದ್ರೆ ಮೀಡಿಯಾಗಳು ಬಂದ ತಕ್ಷಣ ಹಂಚ್ಕೊಳ್ತಿದ್ರು ಮೂರು ಜನನು, ಅಟ್ಲೀಸ್ಟ್ ಮೂರು ಜನದಲ್ಲಿ ಒಬ್ಬನಾದ್ರೂ ಹಂಚ್ಕೊಳ್ತಿದ್ದ. ಇಲ್ಲಿ ಮೀಡಿಯಾಗಳು ನೋಡಿದ ತಕ್ಷಣನೇ ಸಿಟ್ ಸಿಟ್ಟಾಗಿ ಅವರಿಗೆ ಬುದ್ಧಿವಾದ ಹೇಳುವಂಥ ಪರಿಸ್ಥಿತಿಗೆ ಈ ಮೀಡಿಯಾಗಳು ಬಂದಿದೆ ಅಂತಂದ್ರೆ, ನೀವು ಯಾಕೆ ಸರೆಂಡರ್ ಆದ್ರಿ, ನೀವು ಯಾಕೆ ತಪ್ಪು ಮಾಡಕ್ ಹೋದ್ರಿ, ಯಾರು ನಿಮ್ಗೆ ಹೇಳ್ಕೊಟ್ಟಿದ್ದು? ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅಲ್ಲಿಯೂ ಸಹ ಇವರು ಅವರನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗಾಗಲೇ ಮೀಡಿಯಾ ಟ್ರಯಲ್ ಆಗಿದೆ ಅಂತೇಳಿ ಕೋರ್ಟ್ನಲ್ಲಿ ಅದನ್ನು ವಾದ ಮಾಡ್ತಾ ಇದ್ರೆ ಇವರುಗಳೇ ಈ ವರದಿಗಾರರು ಮೈಕ್ಗಳು ಇಟ್ಕೊಂಡು ಆ ಮೂರು ಜನಕ್ಕೆ ಕೇಳ್ತಾ ಇದ್ದಾರೆ, ನೀವು ಯಾರು ಹೇಳ್ಕೊಟ್ರು, ನಿಮ್ಗೆ ಏನ್ ಮಾಡಿದ್ರು ಅಂತ ಹೇಳ್ತಾರೆ. ಒಂದು ಚೂರಾದ್ರೂ ತಲೆಯಲ್ಲಿ ಬುದ್ಧಿ ಇರ್ಬೇಕಲ್ವಾ? ಬುದ್ಧಿ ಇರ್ಬೇಕಲ್ಲ, ಬುದ್ಧಿ ಇದೆ ಇವರಿಗೆ? ಇವರು ಮುಖ್ಯಸ್ಥರುಗಳು ಎಂಥವ್ರು? ಇವರು ಮುಖ್ಯಸ್ಥರುಗಳು ಸಹ ತಲೆಯಲ್ಲಿ ಬುದ್ಧಿ ಇಲ್ಲದೆ ಅವರೂ ಸಹ ಹುಚ್ಚುಚ್ಚಂಗೆ. ನೋಡಿ, ಈಗ ಒಂದು ನಾಲ್ಕೈದು ಚಾನೆಲ್ಗಳನ್ನ ಹೆಸರು ಹೇಳ್ಬೋದು. ಅಜಿತ್ ಹನುಮಕ್ಕನವರು ದರ್ಶನ್ ಬಗ್ಗೆ ಈಗ ತಣ್ಣಗಾಗಿದ್ದಾರೆ, ಯಾಕಂದ್ರೆ ಅವರು ತೂರಾಟದ ಒಂದು ವಿಡಿಯೋ ಬಂದ ಮೇಲೆ ಅಜಿತ್ ಹನುಮಕ್ಕನವರು ಫುಲ್ ತಣ್ಣಗಾಗಿದ್ದಾರೆ. ಆದ್ರೂ ಸಹ ಅವನು ಇವನು ಅಂತೇಳಿ ಏಕವಚನ ಬಳಸ್ತಾ ಇದ್ದಾರೆ. ಇನ್ನು ಪಬ್ಲಿಕ್ ಟಿವಿ ರಂಗಣ್ಣ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾತಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಪವರ್ ಟಿವಿ ಅವರಂತೂ ಫುಲ್ಲು ಸ್ಥಿಮಿತ ಕಳ್ಕೊಂಡ್ಬಿಟ್ಟಿದ್ದಾರೆ.
ಶೆಟ್ಟಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಜಯಪ್ರಕಾಶ್ ಶೆಟ್ಟರು ಅವರು ರಿಪಬ್ಲಿಕ್ ಕನ್ನಡಕ್ಕೆ ಹೋದ್ಮೇಲೆ ಅವರು ಪೂರ್ತಿ ಬದಲಾವಣೆ ಆಗ್ಬಿಟ್ಟಿದ್ದಾರೆ. ಈ ಮುಖ್ಯಸ್ಥರುಗಳೇ ಹಿಂಗೆ ಅಂತಂದ್ರೆ ಇನ್ನು ವರದಿಗಾರರ ಕತೆ ಏನು? ಆ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಯಾರೋ ಒಬ್ಬ ಏನ್ರಿ ಅದು ನೀವು ಅಂತ ಕೇಳಿದಿಕ್ಕೆ ಅವನನ್ನು ಅಟ್ಟಾಡ್ಸ್ಕೊಂಡೋಗಿ ಇವನೇ ಆರೋಪಿ ಇವನೇ ಆರೋಪಿ ಅಂತ ಹೇಳ್ಬಿಟ್ಟು ಅವನನ್ನು ತಗೊಂಡೋಗಿ ಅವನ ಮುಂದೆ ಮೈಕ್ ಇಟ್ಕೊಂಡು ಆ ಪೊಲೀಸ್ನವ್ರಿಗೆ ಹೇಳಿ ಇವನನ್ನು ಅರೆಸ್ಟ್ ಮಾಡಿ ಇವನು ಎ ಒನ್ ಆರೋಪಿ ಅಂತ ಹೇಳ್ದಂಥವ್ರಲ್ವಾ ನೀವು? ವಿಚಾರ ಮಾಡ್ಬೇಕಲ್ಲ. ಜೈಲಿನಿಂದ ಬಿಡುಗಡೆ ಆದಂತಹ ಆ ಏನು ಆರೋಪಿಗಳು ನಿಮ್ಮ ಮೇಲೆ ಕೆಂಡ ಕಾರ್ತಾರೆ, ನಡೀರಿ ಹೊರಗಡೆ ನಡೀರಿ ನೀವು ಅಂತಾರೆ, ನಿಮ್ಗೆ ಯಾಕ್ರಿ ಬೇಕು ಅಂತಾರೆ. ಇಷ್ಟೆಲ್ಲ ಅನ್ನಿಸ್ಕೊಂಡು ಸಹ ಈಗಲೂ ಸಹ ನೀವು ವರದಿಗಳನ್ನ ಮಾಡ್ತೀರಿ ಅಂತಂದ್ರೆ ನಿಜಕ್ಕೂ ನೀವು ಎಂತಹ ಬಂಡರು ಅಂತ ತಿಳ್ಕೊಬೇಕು ನಾವು. ಒಬ್ಬ ಮಾಧ್ಯಮ ಅಂತಂದ್ರೆ ಜನರಿಗೆ ಒಂದು ಗೌರವ ಇರಬೇಕು, ಒಂದು ಭಯ ಇರಬೇಕು, ಇವರ ಹತ್ರ ನ್ಯಾಯ ನಮಗೆ ಸಿಗುತ್ತೆ, ಮಾಧ್ಯಮಗಳ ಮುಂದೆ ಹೋದ್ರೆ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಅನ್ನಿಸ್ಬೇಕು. ಆ ರೀತಿಯಾದಂತಹ ವಾತಾವರಣ ನೀವು ಸೃಷ್ಟಿ ಮಾಡಬೇಕಾಗಿತ್ತು. ಇವತ್ತು ಮಾಧ್ಯಮಗಳಂತಂದ್ರೆ ಕಾಮಿಡಿ ಪೀಸ್ಗಳಾಗೋಗಿದ್ದೀರಿ, ಮಾಧ್ಯಮಗಳಂದ್ರೆ ನಗೆಪಾಟ್ಲಿಗಾಗುವಂತಹ ಸ್ಥಿತಿಗೆ ತಂದಿಟ್ಕೊಂಡಿದ್ದೀರಿ. ಒಬ್ಬ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರನ್ನ ಟ್ರೋಲ್ ಮಾಡ್ತಾರೆ, ಅವ್ರ ಫೋಟೋಗಳನ್ನ ಹಾಕೊಂಡು ಟ್ರೋಲ್ ಮಾಡ್ತಾರೆ, ಶೆಡ್ಗೆ ಹೋಗೋಣ ಬಾ ಅನ್ನೋದನ್ನ ಟ್ರೋಲ್ ಮಾಡ್ತಾರೆ. ಎಂತೆಂತಹ ಮಾತುಗಳನ್ನ ಕೇಳ್ತೀವಿ. ನೀವು ವರದಿಗಾರರು, ನೀವು ಮಾಡ್ತಾ ಇರುವಂತಹ ತಪ್ಪು ಕೆಲಸಗಳಿಂದಾಗಿ, ಮಾಧ್ಯಮಗಳು ಮಾಡ್ತಾ ಇರುವಂತಹ ತಪ್ಪು ಕೆಲಸಗಳಿಂದಾಗಿ ಇವತ್ತು ಮಾಧ್ಯಮಗಳಿಗೆ ಅತಿ ದೊಡ್ಡ ಕೆಟ್ಟ ಹೆಸರು ನೀವು ಮಾಡ್ತಾ ಇರುವಂತಹ ತಪ್ಪುಗಳಿಗೆ. ಮೂರು ಜನ ಆರೋಪಿಗಳು ಮೂರು ಜನ ಆರೋಪಿಗಳು ನಿಮಗೆ ಛೀಮಾರಿ ಆಗ್ತಾರೆ ಅಂತಂದ್ರೆ, ಮೂರು ಜನ ಆರೋಪಿಗಳು ಜೈಲಿನಿಂದ ಬಿಡುಗಡೆ ಆಗಿದ ತಕ್ಷಣ ಛೀಮಾರಿ ಆಗ್ತಾರೆ. ಯಾಕೆ ನಿಮ್ಗೆ ಬೇಲ್ ಸಿಗ್ಲಿಲ್ವಾ? ಶ್ಯೂರಿಟಿ ಸಿಗ್ಲಿಲ್ವಾ? ಎಷ್ಟು ಹಣ ಕೊಟ್ಟರು ಶ್ಯೂರಿಟಿಗೆ? ಅರೇ ಕನಿಷ್ಠ ಜ್ಞಾನ ಬೇಡ ಇವರಿಗೆ. ಶ್ಯೂರಿಟಿ ಬಾಂಡ್ ಅಂತ ಬರ್ಸ್ಕೊಳ್ಳೋದು ಹಣ ಕೊಡೋದು, ಹಣ ಕಟ್ಟೋದಲ್ಲ. ನಿಜಕ್ಕೂ ಈ ಪತ್ರಿಕಾ ಪತ್ರಕರ್ತರಿಗೆ ಗೊತ್ತಾಗಬೇಕು, ಶ್ಯೂರಿಟಿ ಬಾಂಡ್ ಅಂತ ಕೊಡೋದು ಹಣ ಕಟ್ಟೋದಲ್ಲ. ಐ ಒಂದ್ ಲಕ್ಷ ಎರಡು ಲಕ್ಷ ಶ್ಯೂರಿಟಿ ಬಾಂಡ್ ಅಂತ ಸೈನ್ ಮಾಡಿಸ್ಕೊಳ್ತಾರೆ, ಹಣ ಕಟ್ಟಬೇಕಾಗಿಲ್ಲ ಅದಕ್ಕೆ. ಯಾರು ಶ್ಯೂರಿಟಿ ಕೊಡ್ತಾರೋ ಅವ್ರ ಹತ್ರ ಒಂದು ಫಾರಂಗೆ ಸೈನ್ ಮಾಡಿಸ್ಕೊಳ್ತಾರೆ, ಶ್ಯೂರಿಟಿ ಬಾಂಡ್ ಅಂತ ಮಾಡಿಸ್ಕೊಳ್ತಾರೆ. ಒಂದು ವೇಳೆ ಈ ಆರೋಪಿ ಏನಾದರೂ ತಪ್ಪಿಸ್ಕೊಂಡ್ರೆ, ಕಣ್ಮರೆ ಆದ್ರೆ, ಇಲ್ಲಿ ಶ್ಯೂರಿಟಿ ಬಾಂಡಲ್ಲಿರುವಂತಹ ಹಣವನ್ನ ಶ್ಯೂರಿಟಿ ಹಾಕದವರು ಕಟ್ಕೊಡ್ಬೇಕು ಅಂತ ಅದರ ಲೆಕ್ಕಾಚಾರ. ಅದನ್ನ ಇವರು ಜೈಲಿನಲ್ಲೇ ಹೋಗಿ ಆ ಶ್ಯೂರಿಟಿ ಹಣವನ್ನ ಕಟ್ಟಬೇಕು, ಕಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಈ ವರದಿಗಾರರು, ಮಾಧ್ಯಮದವರು ಆ ಆರೋಪಿಗಳನ್ನ ಕೇಳ್ತಾರೆ ಅಂತಂದ್ರೆ ಇವರು ಎಷ್ಟರ ಮಟ್ಟಿಗೆ ಕಾನೂನಿನ ಬಗ್ಗೆ ತಿಳ್ಕೊಂಡಿದ್ದಾರೆ ಇವರು. ನಿಜಕ್ಕೂ ನಗು ಬರುತ್ತೆ ಇವ್ರ ಮಾತುಗಳನ್ನ ಕೇಳ್ತಾ ಇದ್ರೆ.
ಶ್ಯೂರಿಟಿ ಬಾಂಡ್ ಅಂದ್ರೆ ಏನು, ಶ್ಯೂರಿಟಿ ಅಮೌಂಟ್ ಅಂದ್ರೆ ಏನು, ಯಾವ ರೀತಿ ಪ್ರೊಸೀಜರ್ ಇರ್ತದೆ, ಯಾವುದೋ ಗೊತ್ತಿಲ್ಲದೆ ಆ ಮೂರು ಜನದ ಹತ್ರ ಕೇ ಹೇಳ್ಬಿಟ್ಟು ಅವ್ರ ಹತ್ರ ನಗೆ ಪಾಟ್ಲಿಗೆ ಎಡಾಗುವಂಥದ್ದು, ಅವ್ರ ಹತ್ರ ಹೇಳಿಸ್ಕೊಳ್ಳಿರುವಂಥದ್ದು. ಮೂರು ಜನರನ್ನ ಏನಾದರೂ ಇವರಿಗೆ ಸ್ಪಂದನೆ ಮಾಡಿದ್ದಿದ್ರೆ, ಅದ್ರಲ್ಲಿ ಯಾರಾದರೂ ಒಬ್ಬರು ಇಲ್ಲ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳಿ ಹೇಳಿದಿದ್ರೆ ಇಷ್ಟೊತ್ತಿಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ಆ ಮೂರು ಜನರನ್ನ ಕೂರಿಸ್ಕೊಂಡು ಅವ್ರ ಕುಟುಂಬದವ್ರನ್ನ ಕೂರಿಸ್ಕೊಂಡು ಒಂದಷ್ಟು ಮಾಡ್ತಿದ್ರು ಅವರು. ಇದು ಮಾಧ್ಯಮಗಳ ಒಂದು ನೈಜ ರೂಪ ಏನಿದೆಯಲ್ಲ, ಮುಖವಾಡ ಏನಿದೆಯಲ್ಲ, ಇದನ್ನ ಜೈಲಿನಿಂದ ಬಂದಿರೋರು ಮುಖವಾಡ ಕಳಿಸ್ತಾ ಇದ್ದಾರೆ. ಒಂಬತ್ತನೇ ತಾರೀಕು ಏನು ಕೊಲೆ ಆಗುತ್ತೆ, ಒಂಬತ್ತನೇ ತಾರೀಕು ಏನು ಚಾರ್ಜ್ ಶೀಟ್ ಕೋರ್ಟ್ಗೆ ಹೋಗುತ್ತೆ, ಒಂಬತ್ತನೇ ತಾರೀಕಿಗೆ ಎಲ್ಲ ಮಾಧ್ಯಮಗಳಲ್ಲೂ ಚಾರ್ಜ್ ಶೀಟ್ನ ಫೋಟೋಗಳು, ಚಾರ್ಜ್ ಶೀಟ್ನ ಕಾಪಿಗಳನ್ನು ಹೊರಗಡೆ ಬರುತ್ತೆ ಅಂತಂದ್ರೆ ಇದು ಯಾವ ಹಂತಕ್ಕೆ ಹೋಗಿದೆ, ತನಿಖಾಧಿಕಾರಿ ಯಾವ ರೀತಿ ಶಾಮೀಲಾಗಿದ್ದಾನೆ ಅನ್ನೋದ್ರ ಬಗ್ಗೆ ನಿನ್ನೆ ಸಿ ವಿ ನಾಗೇಶ್ ಅವರು ಹೇಳಿದ್ರು. ಇವತ್ತು ವಿಚಾರಣೆ ಇದೆ, ನಾಳೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಪತ್ರಕರ್ತರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಪತ್ರಕರ್ತರಿಗೆ ತನ್ನದೇ ಆದಂತಹ ಗೌರವ ಇದೆ, ಆ ಗೌರವವನ್ನು ಉಳಿಸ್ಕೊಳ್ಳಿ. ಈಗಲೂ ಉಳಿಸ್ಕೊಳ್ದೆ ಹೋದ್ರೆ ನಿಮ್ಮನ್ನ ಜನ ಯಾವ ರೀತಿ ಮುಂದೆ ನೋಡ್ತಾರೆ ಅಂತಂದ್ರೆ ನಿಜಕ್ಕೂ ಅದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.